ಧಾರವಾಡ ಉತ್ಸವ, ಉತ್ತರ ಕರ್ನಾಟಕ ಹೆಮ್ಮೆಯ ನಾಡು ಧಾರವಾಡ, ಸಾಂಸ್ಕೃತಿಕ ನಗರ. ಈ ನಗರದಲ್ಲಿ ನಮ್ಮಕ್ಕಿಂತ ಹೆಚ್ಚು ತಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೇಳಲಿಕ್ಕೆ ತಾವೆಲ್ಲರೂ ಆಗಮಿಸಿರಿ. ಅದಕ್ಕೆ ನಾನು ನಮ್ಮ ಆತ್ಮೀಯ ಸಹೋದರ ನಾನು ಹುಟ್ಟುಹಬ್ಬ ನಾಳೆ ಐತಿ, ಮತ್ತೆ ಇವತ್ತು ಎಲ್ಲರೂ ಫೋನ್ ಮಾಡಕ್ ಚಾಲು ಮಾಡಿಬಿಡ್ತಾರ. ಅದಕ್ಕೆ ಸ್ವಲ್ಪ ಕೌನ್ಸ್ನಾಗ ಇಟ್ಟಿದ್ದೀವಿ ನಾವು ಅದನ್ನ. ಒಂದ್ ಹೇಳ್ಬಿಡ್ತೀನಿ, ತಲೆಗೆ ಒಂದು ಊರು ಅಂದ್ರೆ ಯಾವ್ದಂದ್ರೆ ಧಾರವಾಡ. ಹಿಂದಿನ ಎಲ್ಲಾ ಸಾಹಿತಿಗಳು ಧಾರವಾಡದವರು ಆದ್ರು. ಅದೇ ರೀತಿಯಾಗಿ ಸ್ವಾತಂತ್ರ್ಯ ಬರಲಿಕ್ಕೆ ನಮ್ಮ ವಿದ್ಯಾವರ್ಧಕ ಸಂಘ ದೊಡ್ಡ ಫೌಂಡೇಶನ್ ಅಂತ ಧಾರವಾಡದಲ್ಲಿ ಇವತ್ತು ನಮ್ಮ ಗಿರೀಶ್ ಹೆಗಡೆಯವರವ್ರ ಗೆಳೆಯರು ಎಲ್ಲರೂ ಕೂಡಿ ಇವತ್ತೇನು ಧಾರವಾಡ ಉತ್ಸವನ ಮಾಡಕತ್ತೀರಿ, ತಮಗೆಲ್ಲರಿಗೂ ಶುಭ ಕೋರ್ತೀನಿ. ನಾನು ಒಂದೆರಡು ರೆಕಾರ್ಡ್ ಕೇಳ್ತೀನಿ, ಅಲ್ಲೇ ಕುಂಡಿರ್ತೀನಿ, ನಾನು ಹೆಚ್ಚು ಮಾತಾಡಂಗಿಲ್ಲ. ನನ್ನ ಎಲ್ಲ ಯುವಕ ಸ್ನೇಹಿತರು ಎಲ್ಲರಿಗೂ ಏನಂತಾರೆ, ಯಾರು ಡ್ಯಾನ್ಸ್ ಮಾಡ್ತಾರ, ಯಾರು ಬೇರೆ ಬೇರೆ ಹಾಡುಗಳನ್ನ ಹೇಳ್ತಾರ, ಕಡೆಗೆ ಒಂದು ಗಜ್ಜ ಅವರ ಕುಣಿಬೇಕು ಅಂತಾರ. ಅದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟು ನಮ್ಮ ಭಾಷೆ ಬೇಡ, ಉತ್ತರ ಕರ್ನಾಟಕದಲ್ಲಿ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀಲಿ ಅನ್ನುವಂತ ಶುಭನ್ ಕೋರಿ ನಾನು ಮಾತನ್ನು ಮುಗಿಸ್ತೇನೆ.
ಕ್ಲಿಯರ ಬರವಲ್ತು.
ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯ ಶಾಸಕರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಧಾರವಾಡ ಹಬ್ಬ.
ನಾ ಏನು ಹಾಕಿಲ್ಲ.
ಮುಂದಿನ ಕಾರ್ಯಕ್ರಮ ಶ್ರೀರಕ್ಷಾ ಇವರಿಂದ ಹಾಡು. ಎಸ್.
ಶಾಸಕರ ಕಡೆನ ಹೊಂಟ್ರ ಅವರೆಲ್ಲ.
ಶ್ರೀರಕ್ಷಾ ಮೇಡಮ್, ನಮ್ಮ ಧಾರವಾಡ ಹುಡುಗರಿದಾರಲ್ಲ, ಅವಾಗಿಂದಲೂ ಆ ಮೇಡಮ್ ಅವ್ರ ಕೈಯಾಗ ಒಂದ್ ಹಾಡ್ ಹಚ್ರಿ ಹಾಡ್ ಹಚ್ರಿ ಅಂತ ಕೇಳ್ತಾ ಇದ್ರು. ನೋಡೋಣ ಇವಾಗ ಅವ್ರು ಎಷ್ಟು ಕಾಯ್ತಾ ಇದಾರೆ ಅಂತ ಗೊತ್ತಾಗುತ್ತೆ. ಬರ್ಲಿ ಜೋರದ.